ಇತ್ತೀಚೆಗೆ ಕೆಇಎ ಹೊರಡಿಸಿರುವ SDA ಮತ್ತು FDA ನೇಮಕಾತಿಯ ಒಂದು ಫೀ ಸ್ಟ್ರಕ್ಚರ್ ಅನ್ನ ನೋಡಿದಾಗ, ಎಕ್ಸಾಮ್ ಅಪ್ಲಿಕೇಶನ್ ಫೀಸ್ ಅನ್ನ ನೋಡ್ತಾ ಹೋದಾಗ ಎಲ್ರಿಗೂ ಶಾಕ್ ಆಗ್ತದೆ. ಯಾಕಂತಂದ್ರೆ ಸರ್ಕಾರ ಏನಾದ್ರೂ ಹಗಲು ದರೋಡೆ ಮಾಡಕ್ ನಿಂತಿದ್ಯಾ ಅನ್ನೋ ಒಂದು ಪ್ರಶ್ನೆ ಎಲ್ಲಾ ವಿದ್ಯಾರ್ಥಿಗಳಲ್ಲಿ, ಎಲ್ಲಾ ಆಸ್ಪಿರೆಂಟ್ಗಳಲ್ಲಿ ಕಾಡ್ತಾ ಇದೆ. ಯಾಕೆ ಅಂತಂದ್ರೆ ಆ ಫೀ ಸ್ಟ್ರಕ್ಚರ್ ನೋಡಿದಾಗ ನಿಮ್ಗೂ ಕೂಡ ಇದೇ ಅನಿಸಿಕೆ ಬರುವಂತದ್ದು. ಯಾವ್ದಾದ್ರು ಇವಾಗ SDA ಮತ್ತು FDA ಹುದ್ದೆ ಏನಾದ್ರೂ ನಾವು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಒಬ್ಬ ವಿದ್ಯಾರ್ಥಿ 2000 ರೂಪಾಯಿ ಕಟ್ಬೇಕು. ಸೊ ಈ ರೀತಿಯ ಮಾಹಿತಿಯನ್ನ, ಹಾಗಾದ್ರೆ ಬೇರೆ ಎಕ್ಸಾಮ್ಗಳಿಗೆ ಯಾವ ರೀತಿ ಅಮೌಂಟ್ ಇದೆ, ಸೆಂಟ್ರಲ್ ಎಕ್ಸಾಮ್ ಯಾವ ರೀತಿ ಅಮೌಂಟ್ ಇದೆ, ಇದ್ರ ಕುರಿತಾದ ಒಂದು ಕಂಪ್ಲೀಟ್ ಪಿಕ್ಚರ್ ಅನ್ನ, ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ, ಬನ್ನಿ. So hi guys, welcome back to my YouTube channel, that is Sharan's Classes. See, ಇತ್ತೀಚೆಗೆ ಏನ್ ಮಾಡಿದ್ರೆ ಕೆಇಎ 700ಕ್ಕೂ ಅಧಿಕ SDA ಮತ್ತು FDA ಹುದ್ದೆಗಳನ್ನ ಕರೆದಿದ್ದಾವೆ. ಅದು ವಿವಿಧ ಇಲಾಖೆಗಳಲ್ಲಿ, ರೈಟ್? ವಿವಿಧ ಇಲಾಖೆಗಳಲ್ಲಿ. ಸಿ, ಬರ್ರಿ ನೋಡ್ತಾ ಹೋಗೋಣ. ಓಕೆ, ಸೊ ಸಿ ಏನಿದೆ ಫಸ್ಟ್ ಇದು ವಿವರ ನೋಡ್ರಿ. ಇದು ಕೆಇಎ ಅಧಿಕೃತವಾಗಿ ಹೊರಡಿಸಿರ್ತಕ್ಕಂಥ ವಿವರ. ಸೊ ಸಾಮಾನ್ಯ ಅರ್ಹತೆ, ಯಾವ್ದೊಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಸಾಮಾನ್ಯ ಅರ್ಹತೆ ಇತರ ಪ್ರವರ್ಗಗಳು ಅಂದ್ರೆ ಸಾಮಾನ್ಯ ವರ್ಗ ಜನರಲ್ ಮತ್ತೆ ಇತರ ಪ್ರವರ್ಗ ಅಂದ್ರೆ 2A, 2B, 3A ಮತ್ತು 3B ಇವೆಲ್ಲವೂ ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ಗಳು ಮತ್ತೆ ಪ್ರವರ್ಗ ಕ್ಯಾಟಗರಿ 2A, 2B, 3A, 3B ಇವರೆಲ್ಲರೂ 750 ರೂಪಾಯಿಯನ್ನ ಪಾವತಿ ಮಾಡಬೇಕು. 750 ರುಪೀಸ್ ಇದು ಅಪ್ಲಿಕೇಶನ್ ಫೀ ಆಗಿರುತ್ತೆ, ರೈಟ್? ಜನರಲ್ಗೂ ಅಷ್ಟೇ ಅಂಡ್ ಅದರ್ ಕ್ಯಾಟಗರೀಸ್ಗೂ ಅಷ್ಟೇ ಬಂದಿದೆ. ಸೊ ಇಲ್ಲೇ ಬರ್ರಿ ಮತ್ತೆ ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ, ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ 500 ರೂಪಾಯಿ ಎಕ್ಸಾಮ್ ಫೀಸ್ ಅನ್ನ ಇಟ್ಟಿದ್ದಾರೆ. ಅಂದ್ರೆ SC, ST, category 1 ಮತ್ತೆ ಅದರ ಜೊತೆಗೆ ಎಕ್ಸ್ ಸರ್ವಿಸ್ ಮ್ಯಾನ್, ಮಾಜಿ ಸೈನಿಕರು ಅಂಡ್ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಇವರಿಗೆಲ್ಲ ಏನ್ ಮಾಡಿದ್ದಾರೆ, 500 ರೂಪಾಯಿಯನ್ನ ಇಟ್ಟಿದ್ದಾರೆ. 500 ರೂಪಾಯಿ ಇದು ಕೂಡ ತುಂಬಾ ಹೆಚ್ಚಾಗ್ತದೆ. ನೆಕ್ಸ್ಟ್ ನೋಡ್ರಿ, ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿಯನ್ನ ಇಟ್ಟಿದ್ದಾರೆ. ಸೊ ಏನಂತಂದ್ರೆ ಹ್ಯಾಂಡಿಕ್ಯಾಪ್ ವಿದ್ಯಾರ್ಥಿಗಳು, ಹ್ಯಾಂಡಿಕ್ಯಾಪ್ ಒಂದು ಸ್ಟೂಡೆಂಟ್ಸ್ ಗಳಿಗೆ ಏನ್ ಮಾಡಿದ್ದಾರೆ ಅಂತಂದ್ರೆ 250 ರೂಪಾಯಿ ಎಕ್ಸಾಮ್ ಫೀಸ್ ಅನ್ನ ಇಟ್ಟಿದ್ದಾರೆ, ರೈಟ್? ಸಿ, ಸರ್ಕಾರ ಏನ್ ಹೇಳುತ್ತೆ ಅಂತಂದ್ರೆ ನಾವೆಲ್ಲ ಇನ್ನು ಮುಂದೆ UPSC ಮಾದರಿಯನ್ನ ಅನುಕರಣೆ ಮಾಡ್ತೀವಿ, ಓಕೆ, ಇನ್ನು ಪಾರದರ್ಶಕತೆಯನ್ನ ತರ್ತೀವಿ. ಸಿ, ಒಂದು ಬೇಸಿಕ್ ಕ್ವಶನ್ ಏನು ಅಂತಂದ್ರೆ ಈ ಫೀಸು ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಬರ್ಸ್ಲಿಕ್ಕೆ ಸಾಧ್ಯನಾ ಕ್ವಶನ್ ಬರುತ್ತೆ, ಹೌದಾ? ಯಾಕೆ ಅಂದ್ರೆ ಸಿ ಕಂಪೇರ್ ಮಾಡ್ರಿ, ಇದು ಯಾವ ತರ ಇದೆ ಅಂತಂದ್ರೆ 750 ದೊಡ್ಡ ಮ್ಯಾಟ್ರ್ ಅಂತ ಕೆಲವೊಬ್ರು ಅನ್ಬೋದು. 2000 ಹೆಂಗಾಗುತ್ತೆ? ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಬರ್ತೀನಿ. ಸಿ, ಇದ್ರಲ್ಲಿ ಇವಾಗ ಇಲಾಖಾವಾರು ಬಿಟ್ಟಿದ್ದಾರೆ. ಸೊ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಲ್ಲಾಗಿರ್ಬೋದು, ಮತ್ತೆ KSRTC ಆಗಿರ್ಬೋದು, ವಾಯುವ್ಯ ಕರ್ನಾಟಕ ಸಾರಿಗೆ ಆಗಿರ್ಬೋದು, ರೈಟ್? ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ ಮ್ಯಾನುಫ್ಯಾಕ್ಚರ್ ಅಂತ ಇದೆ. ಸೊ ವಿವಿಧ ಇಲಾಖೆಗಳು ಏನ್ ಮಾಡಿದ್ದಾರೆ, SDA ಮತ್ತು FDA ಹುದ್ದೆಗಳನ್ನ ಬಿಟ್ಟಿದ್ದಾರೆ, ಹೌದಾ? ಸೊ ಸಿಲೆಬಸ್ ಏನಾದ್ರೂ ಬೇರೆ ಇತ್ತು ಅಂತಂದ್ರೆ ಸಪರೇಟ್ ಆಗಿ ಅಪ್ಲಿಕೇಶನ್ ಹಾಕ್ಬೇಕು, ಸಪರೇಟ್ ಎಕ್ಸಾಮ್ ನಡೀತವ್ರು. ಎಲ್ಲದಕ್ಕೂ ಒಂದೇ ಎಕ್ಸಾಮ್ ನಡೆಯಲ್ಲ. ಯಾವ್ದು ಸಿಲೆಬಸ್ ಸೇಮ್ ಅದ, ಸೊ ಅದಕ್ಕೆ ಮಾತ್ರ ಒಂದೇ ಎಕ್ಸಾಮ್ ನಡೆಯುತ್ತೆ. ಸಿಲೆಬಸ್ ವಿಭಿನ್ನ ಇದ್ರೆ ಬೇರೆ ಅಪ್ಲಿಕೇಶನ್ ಹಾಕ್ಬೇಕು, ಬೇರೆ ಎಕ್ಸಾಮ್ ಬರೀಬೇಕು. ಸೊ ಈ ಒಂದು ದೃಷ್ಟಿಯಿಂದ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಹೋದಾಗ ಒಬ್ಬ ವಿದ್ಯಾರ್ಥಿ ಹೆಚ್ಚು ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ನಾವೇನಾದ್ರೂ ಇವಾಗ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಹಾಕಿದ್ವಿ. ಸೊ ಅದು ಇನ್ನೊಂದು ಇಲಾಖೆಗೆ ಸೇಮ್ ಇರೋದಿಲ್ಲ ಸಿಲೆಬಸ್. ಅಲ್ಲಿ 750 ಕಟ್ಟಬೇಕು, ಈ ಕಡೆ ಕೂಡ 750 ಕಟ್ಟಬೇಕು, ಒಂದು FDA ಅಥವಾ SDA ಹುದ್ದೆಯನ್ನ ಬರಿಬೇಕು ಅಂದ್ರೆ. ಸೊ ಇದು ಎಷ್ಟು ಕಷ್ಟ. ಸೊ ಆ ತರ ಇಲ್ಲಿದೆ. ಸೊ ಬನ್ನಿ, ಇನ್ನು ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಇನ್ನೊಂದು ಹೇಳ್ತಾ ಇದೆ ಸೆಂಟ್ರಲ್ ಎಕ್ಸಾಮ್ ಅಂತ. UPSC ತಗೊಳ್ರಿ, ನಿಮ್ಮ ಜನರಲ್ ಮೆರಿಟ್ ಸ್ಟೂಡೆಂಟ್ಗಳಿಗೆ ಮತ್ತು ಥರ್ಡ್ ಬಿ, ಓಕೆ, ಇವರಿಗೆಲ್ಲ ಏನಿದೆ ಅಂತಂದ್ರೆ 100 ರೂಪಾಯಿ ಅಪ್ಲಿಕೇಶನ್ ಇದೆ, ಜಸ್ಟ್ 100 ರುಪೀಸ್ ಜನರಲ್ ಮೆರಿಟ್ ಸ್ಟೂಡೆಂಟ್ಗೆ. SC, ST, woman ಮತ್ತೆ ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ಸ್ ಇವರಿಗೆಲ್ಲ ಫ್ರೀ ಅಪ್ಲಿಕೇಶನ್, ಅಪ್ಲಿಕೇಶನ್ ಫೀಸೇ ಇಲ್ಲ. UPSC ಕೊಟ್ಟರೆ ಮಾದರಿ ಪ್ರಕಾರ ಪ್ರಿಲಿಮ್ಸ್ ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಜಸ್ಟ್ 100 ರೂಪಾಯಿ ತಗೋತಾರೆ ಅಷ್ಟೇ. ಓಕೆ, ಮೇನ್ಸ್ ಜಸ್ಟ್ 200 ರೂಪಾಯಿ ತಗೋತಾರೆ, ಮೇನ್ಸ್ ಎಕ್ಸಾಮ್ಗೆ 200 ರೂಪಾಯಿ ತಗೋತಾರೆ ಕೇವಲ UPSC ಅವರು. ಅದನ್ ಬಿಟ್ರೆ SSC ತಗೊಳ್ರಿ, ಸೆಂಟ್ರಲ್ ಎಕ್ಸಾಮ್ SSC ಅವ್ರು ತಗೊಳ್ತಾರೆ ಜಸ್ಟ್ 100 ರುಪೀಸ್. ಅಗೇನ್ ವುಮನ್ಗೆ, ಮಹಿಳೆಗೆ, SC ST ಗೆ ಫ್ರೀ ಇರುತ್ತೆ, ರೈಟ್? ಸೊ ಮತ್ತೆ ಬಿಡ್ರಿ, SSC ಯಾವ ರೀತಿ ಎಕ್ಸಾಮ್ ನಡೆಸ್ತಾರೆ ಅಂದ್ರೆ online exams, computer based exams ಇರುತ್ತೆ, ತುಂಬಾ ಹಣ ಖರ್ಚಾಗುತ್ತೆ. ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಜಸ್ಟ್ 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಅನ್ನ ಇಟ್ಟಿರ್ತಾರೆ. ವುಮನ್ ಮತ್ತೆ SC ST free ಇಡ್ತಾರೆ. ಬಟ್ ಇವ್ರು ನೋಡ್ರಿ, ನಡೆಸದೆ OMR based examinations, ಅಷ್ಟು ಖರ್ಚಂತೂ ಬರಲ್ಲ ಸೆಂಟ್ರಲ್ ಅಷ್ಟು. ಆದ್ರೂ ಇಟ್ಟಿರೋದು 750, 500, 250. ಸೊ ಇದು ನೋಡ್ತಾ ಹೋದಾಗ ಒಂದ್ ರೀತಿ ವಿದ್ಯಾರ್ಥಿಗಳಿಂದ ವಸೂಲಿ ಕಾರ್ಯಕ್ರಮ ಆಗ್ತಿದೆ ಅಂತ ನನ್ನ ಭಾವನೆ ಬರುತ್ತೆ, ರೈಟ್? ಸೊ ಇದ್ರ ಬಗ್ಗೆ ತುಂಬಾ ಜನ ಮಾತಾಡ್ತಿದ್ದಾರೆ, ಬಟ್ ಓಪನ್ ಆಗಿ ಮಾತಾಡ್ತಿಲ್ಲ. ನಾನು ಓಪನ್ ಆಗಿ ವಿಡಿಯೋನ ಮಾಡ್ತಿದ್ದೀನಿ. ಸೊ ಈ ತರ ವಿಷಯಗಳು ವಿದ್ಯಾರ್ಥಿ ಸಮೂಹಕ್ಕೆ ಗೊತ್ತಾಗ್ಬೇಕು. ಯಾಕಂದ್ರೆ ಯಾರೇ ನಾರ್ಮಲ್ ವಿದ್ಯಾರ್ಥಿ ಒಂದು ಎಕ್ಸಾಮ್ ಬರಿಬೇಕು ಅಂತಂದ್ರೆ ಇಲ್ಲಿ ಒಂದ್ 2000 ಕಟ್ಬಿಟ್ಟು ಹೋಗಿ ಎಕ್ಸಾಮ್ ಬೇರೆ ಡಿಸ್ಟ್ರಿಕ್ಟ್ ಹಾಕ್ತೀರಾ, ಅಲ್ಲಿ 2000, ಒಂದು ಎಕ್ಸಾಮ್ ಬರಕ್ 4ರಿಂದ 5 ಸಾವಿರ ಖರ್ಚು ಮಾಡಕ್ಕಾಗುತ್ತ? ಒಬ್ಬ ಸಾಮಾನ್ಯ ವಿದ್ಯಾರ್ಥಿಗೆ ಇದು ಸಾಧ್ಯ ಇಲ್ಲ. ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು, ಆದಷ್ಟು ಬೇಗ ಈ ಫೀಸ್ ಅನ್ನ ರೆಡ್ಯೂಸ್ ಮಾಡ್ಬೇಕು, ರೈಟ್? ಸೊ ಇನ್ನು ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ, ಬರ್ರಿ. ಓಕೆ, ಸಿ ಎಷ್ಟಿದಾವ್ ನೋಡ್ರಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಲಿಮಿಟೆಡ್, ಇದ್ರ ಬಗ್ಗೆ ವಿಡಿಯೋ ಮಾಡಿದೀನಿ. ಸೊ ಯಾವ್ಯಾವ ಇಲಾಖೆ, ಇವೆಲ್ಲ ಇಲಾಖೆಗಳಿದಾವೆ, ಹೌದ್ರಿ? ಸೊ ನಾವು ಕೆಲವೊಂದು ಸಪರೇಟ್ ಆಗಿ ಆ ಒಂದು ಸಿಲೆಬಸ್ ಆಧಾರದ ಮೇಲೆ ಸಪರೇಟ್ ಆಗಿ ಅಪ್ಲಿಕೇಶನ್ ಹಾಕಂತ ಚಾನ್ಸ್ ಇರುತ್ತೆ. PDF ಯಾರು ಚೆನ್ನಾಗಿ ಓದ್ಕೊಂಡಿರ್ತೀರಾ, ನೋಡ್ಕೊಂಡಿರ್ತೀರಾ, ನಿಮ್ಗೆಲ್ಲ ಅದು ಅರ್ಥ ಆಗಿರುತ್ತೆ. ಎಸ್, ನೋಡ್ರಿ, ಇಲ್ಲೇನ್ ಕೊಟ್ಟಿದ್ದಾನೆ, ಯಾವುದೇ ಪದವಿ ವಿದ್ಯಾರ್ಹತೆ ಆಧಾರದ ಮೇಲೆ RPC ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ. ಸೊ ನಾನ್ ಕಲ್ಯಾಣ ಕರ್ನಾಟಕ ಯಾವುದೇ ಒಂದು ಹುದ್ದೆಯನ್ನ ಸಲ್ಲಿಸಬೇಕು ಅಂತಂದ್ರೆ C GM, 3A, 3B, 2A, 2B ಈ ವಿದ್ಯಾರ್ಥಿಗಳು ಒಟ್ಟು 1050 ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. 1050 ಅಂದ್ರೆ ಅಪ್ಲಿಕೇಶನ್ ಬೇರೆ ಬೇರೆ ಆಗ್ಬೇಕು, ಅಪ್ಲಿಕೇಶನ್ ಫೀಸ್ ಕೂಡ ಬೇರೆ ಬೇರೆ ಬರೀಬೇಕು, ರೈಟ್? ಸೊ ಹಾಗಾಗಿ 1050 ರೂಪಾಯಿ ಕಟ್ಟಬೇಕಾಗುತ್ತೆ general merit students 3A, 3B, 2A, 2B. ಇದೇ ಎಕ್ಸಾಮ್ಗೆ ಪದವಿ ಮಟ್ಟದ ಹೇಳ್ತಿದ್ದೆ ಅಂದ್ರೆ for example FDA level exam, SC, ST category 1 even woman ಬಂದ್ರು ಅವ್ರು 800 ರೂಪಾಯಿ ಕಟ್ಟಬೇಕಾಗುತ್ತೆ, 800 ರೂಪಾಯಿನ ಪೇ ಮಾಡ್ಬೇಕಾಗುತ್ತೆ, ರೈಟ್? ಸೊ ಇದೇ ತರ ನೋಡ್ತಾ ಬನ್ನಿ. ಇನ್ ಕೇಸ್ PUC ಅಂದ್ರೆ SDA level, PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಆಧಾರದ ಮೇಲೆ, ಇದ್ರ ಮೇಲೆ ಏನಾದ್ರು ಬಂದ್ರೆ general merit 3A, 3B, 2A, 2B ಇವರು 950 ರೂಪಾಯಿ ಕಟ್ಟಬೇಕಾಗುತ್ತೆ. PU level exam, PUC ಆದ ನಂತರ ಅಪ್ಲಿಕೇಶನ್ ಹಾಕೋರು like SDA level exam. So SC, ST category 1 ನೋಡ್ತಾ ಬಂದಾಗ 700 ರೂಪಾಯಿ ಕಟ್ಟಬೇಕಾಗುತ್ತೆ. ಓಕೆ, ಸೊ ನೋಡ್ರಿ ನೆಕ್ಸ್ಟ್ ಇದೇ ಸೇಮ್ ಕಲ್ಯಾಣ ಕರ್ನಾಟಕ ವಿಭಾಗದ ಹುದ್ದೆಗಳಿಗೆ ನೋಡಿದಾಗ ಅವರಿಗೂ ಸೇಮ್ 1050 ರೂಪಾಯಿ ಮತ್ತೆ 800 ರೂಪಾಯಿ. General merit student 3A, 3B, 2A, 2B 1050 ರೂಪಾಯಿ ಕಟ್ತಾರೆ. SC, ST category 1 woman ಇವರೆಲ್ಲ 800 ರೂಪಾಯಿ ಕಟ್ಟಬೇಕಾಗುತ್ತೆ. ಮೀನ್ಸ್ ನೀವೆಲ್ಲ ಇವಾಗ ಫಾರ್ ಎಕ್ಸಾಂಪಲ್ ತಗೊಳ್ರಿ, ಸ್ಟೂಡೆಂಟ್ಸ್ ಅಂದ್ಮೇಲೆ ನಾವೆಲ್ಲ ಇಲಾಖೆಗಳಿಗೂ ಅಪ್ಲಿಕೇಶನ್ ಹಾಕಿ ಹಾಕ್ತಿವಿ, ಎಲ್ಲ ಎಕ್ಸಾಮ್ ಬರೆಯಕ್ ಟ್ರೈ ಮಾಡ್ತೀವಿ, ಹೌದಲ್ವಾ? ಸೊ ಹಾಗಾಗಿ ಇದೆಲ್ಲ ನಾವು ಕಟ್ಬೇಕೇ ಆಗ್ತದೆ, ರೈಟ್? ಸೊ ಹಾಗಾಗಿ ನೋಡ್ತಾ ಬರ್ರಿ, ಸೇಮ್ ಅಗೇನ್ ಕಲ್ಯಾಣ ಕರ್ನಾಟಕ ವಿಭಾಗದ ಹುದ್ದೆಗಳಿಗೆ ಅಗೇನ್ 950 ಮತ್ತೆ 700 ಸೇಮ್ ಫಾರ್ಮೆಟ್. ಇನ್ ಕೇಸ್ ಅದ್ರಲ್ಲಿ ಇನ್ನಿತರ ಹುದ್ದೆಗಳು ಕೂಡ ಇದಾವೆ. ಫಾರ್ ಎಕ್ಸಾಂಪಲ್ IT ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, BSc agriculture ಆಗಿರ್ಬೋದು, MSc chemistry ಆಗಿರ್ಬೋದು, MBA ಆಗಿರ್ಬೋದು, ಇನ್ನಿತರ ಪೋಸ್ಟ್ಗಳು ಇದಾವೆ. ಅಂದ್ರೆ ಕ್ವಾಲಿಫಿಕೇಶನ್ ಬೇಕಾದಕ್ಕೆ ಈ ತರ ಕ್ವಾಲಿಫಿಕೇಶನ್ ಇದ್ದಾಗ ಅದ್ರ ಚಾರ್ಜಸ್ ಮತ್ತೆ ಎಕ್ಸ್ಟ್ರಾ ಇದಾವೆ, ಎಕ್ಸ್ಟ್ರಾ ಚಾರ್ಜಸ್ ಕಟ್ಟಬೇಕು. ಆ ಪೋಸ್ಟಿಗೆ ಮತ್ತೆ ಬೇರೆ ಅಪ್ಲಿಕೇಶನ್ ಫೀಸೇ ಇದೆ, ರೈಟ್? ಸೊ ಇದು ಕೂಡ ಒಂದು ರೀತಿ ಮೋಸ ಅಲ್ವಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನೋಡ್ತಾ ಬನ್ನಿ. ಸಿ ಇಲ್ಲಿದೆ, ನಾನು ಹೇಳಿರೋದು ಇಲ್ಲಿದೆ. See general merit students category 3A, 3B, 2A, 2B ಇವರು ಪದವೀಧರ ಮತ್ತು PUC ಅಂದ್ರೆ ನೀವು FDAಗೂ ಅಪ್ಲಿಕೇಶನ್ ಹಾಕ್ಬೇಕು ಅನ್ಕೊಂಡಿರ್ತೀರ, SDAಗೂ ಅಪ್ಲಿಕೇಶನ್ ಹಾಕ್ಬೇಕು ಅನ್ಕೊಂಡಿರ್ತೀರ. ಇವಾಗ ಡಿಗ್ರಿ ಮುಗಿಸಿದವ್ರು FDA ಏನಕ್ಕೆ ಹಾಕ್ತೀರಾ? ಎರಡೂ ಹಾಕ್ತೀರಾ, SDAನು ಹಾಕ್ಬೇಕಾಗ್ತದೆ, FDAನು ಹಾಕ್ಬೇಕಾಗ್ತದೆ, ವಿವಿಧ ಇಲಾಖೆಗಳಿರ್ತವೆ ಎಲ್ಲವೂ ಹಾಕ್ಬೇಕಾಗುತ್ತೆ. SDA plus FDA ಮತ್ತೆ ಅದರ್ ಡಿಪಾರ್ಟ್ಮೆಂಟ್ಸ್ ಎಲ್ಲಾ ಇಲಾಖೆಗಳ ಹುದ್ದೆಗಳಿಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕು, ಫೀಸ್ ಕಟ್ಬೇಕು ಅಂದ್ರೆ ನಿಮ್ಗೆ ಒಟ್ಟು 2000 ರೂಪಾಯಿ ಪರೀಕ್ಷಾ ಶುಲ್ಕ ಕಟ್ಟಬೇಕಾಗುತ್ತೆ. 2000 ರೂಪಾಯಿ ಕಟ್ಟಬೇಕಾಗುತ್ತೆ, 750 ಅಲ್ಲ, 2000 ಕಟ್ಟಬೇಕಾಗುತ್ತೆ, ಹೌದಾ? ಅದೇ SC, ST category 1 ಮಹಿಳೆಯರು ಅಂತ ತಗೊಂಡಾಗ ಅವರು 1500 ರೂಪಾಯಿ ಪರೀಕ್ಷಾ ಶುಲ್ಕವನ್ನ ಕಟ್ಟಬೇಕಾಗುತ್ತೆ, 1500. SC ST ತುಂಬಾ ಮೀಸಲಾತಿ ಕೊಟ್ಟರು ಏನ್ ಯೂಸ್? ಜಸ್ಟ್ 500 ಡಿಫ್ರೆನ್ಸ್ ಮಾಡ್ತಿದ್ದೀರಾ. ಜನರಲ್ ಅವರಿಗೆ 2000, ಅವ್ರಿಗೆ 1500. ಓಕೆ, ಸೊ ಈ ತರ ಆದಾಗ ವಿದ್ಯಾರ್ಥಿಗಳು, ಆಸ್ಪಿರೆಂಟ್ಗಳು ಅಪ್ಲಿಕೇಶನ್ ಹಾಕೋದನ್ನೇ ಕಡಿಮೆ ಮಾಡ್ತಾರೆ, ರೈಟ್? ಅಪ್ಲಿಕೇಶನ್ ಫೀಸ್ ಇದ್ದಾಗ ಜಾಸ್ತಿ ಜನ ಕಟ್ಟಕ್ ಹೋಗಲ್ಲ, ರೈಟ್?
ಸೊ ಸಿ, ಇದು ಇರೋದು ರಿಯಾಲಿಟಿ. ನಾವು ಸರ್ಕಾರ ಹೇಳುತ್ತೆ ಸೆಂಟ್ರಲ್ ಎಕ್ಸಾಮ್ ಯಾವ ತರ ನಡೀತೀವಿ ಆ ತರ ಮಾಡ್ತೀವಿ ಅಂತ, ಬಟ್ ಪ್ರೂಫ್ ಇಲ್ಲೇ ಇದೆ. ಸೊ ನಮ್ಮ ಆಗ್ರಹ, ಹಲವಾರು ವಿದ್ಯಾರ್ಥಿಗಳ ಆಗ್ರಹ ಏನು ಅಂತಂದ್ರೆ ಈ ಫೀಸ್ ಅನ್ನ ಕಡಿಮೆ ಮಾಡ್ಬೇಕು. ಓಕೆ, ಸಿ ಕಡಿಮೆ ಮಾಡ್ತಾರೆ ಕೂಡ. ಯಾಕೆ ಅಂತಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು 2 ತಿಂಗಳ ಹಿಂದೆ ಏನು ಅಂತಂದ್ರೆ ಕಲ್ಯಾಣ ಕರ್ನಾಟಕ ಸಂಬಂಧಪಟ್ಟ ಒಂದು ಫ್ರೀ ಕೋಚಿಂಗ್ ಎಕ್ಸಾಮ್ ಇತ್ತು. ಅದಕ್ಕೆ 750 ರೂಪಾಯಿ ಅಗೇನ್ KEA Karnataka examinations authority ಅವರು 750 ರೂಪಾಯಿ ಒಂದು ಎಕ್ಸಾಮ್ ಫೀಸ್ ಅನ್ನ ಕೊಟ್ಟಿದ್ರು, ಇಟ್ಟಿದ್ರು, ಹೌದಾ? ಸೊ ಅದ್ರ ಕುರಿತಾಗ ಕೆಲವೊಂದು ಧ್ವನಿ ಎತ್ತಿದಾಗ, ಕೆಲವೊಂದು ವಿದ್ಯಾರ್ಥಿಗಳು ಆಗ್ರಹ ಮಾಡಿದಾಗ ಆ ಅಪ್ಲಿಕೇಶನ್ ಫೀಸ್ ಅನ್ನ ಝೀರೋ ಮಾಡ್ತು, ಅಪ್ಲಿಕೇಶನ್ ಫೀಸೇ ಇಲ್ಲ ಅಂತ ಹೇಳ್ತು. ಸೊ ಯಾವಾಗ ವಿದ್ಯಾರ್ಥಿಗಳು ಆಗ್ರಹ ಮಾಡ್ತಾರೆ, ಧ್ವನಿಯನ್ನ ಎತ್ತಾರೆ, ಸೊ ಎಲ್ರಿಗೂ ಒಂದು ಈ ಅವೇರ್ನೆಸ್ ಮೂಡಿಸ್ತಾರೆ, ಆ ಸಂದರ್ಭದಲ್ಲಿ ಎಕ್ಸಾಮ್ ಫೀಸೇ ಕ್ಯಾನ್ಸಲ್ ಆಗುತ್ತೆ. ನಾವೇನು ಇದ್ರ ಬಗ್ಗೆ ಮಾತಾಡಿಲ್ಲ ಅಂತಂದ್ರೆ ನಮ್ಮಿಂದ 2-2 ಸಾವಿರ ತಗೊಂತಾರೆ, ಒಂದ್ 4 ಜನಕ್ಕೆ ಪೋಸ್ಟ್ ಆಗ್ತದೆ, ಇನ್ನು ಉಳಿದವ್ರು ಹಾಗೆ ಕೂತ್ಕೊಳ್ತಾರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾತುಕತೆ ಆಗ್ಬೇಕು, ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಇದನ್ನ ಶೇರ್ ಮಾಡಿ, ಎಲ್ರಿಗೂ ಅರಿವು ಮೂಡ್ಬೇಕು, ಎಲ್ರಿಗೂ ಅವೇರ್ನೆಸ್ ಆಗ್ಬೇಕು. ಅಂಡ್ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ರಿಕ್ವೆಸ್ಟ್ ಏನು ಅಂತಂದ್ರೆ, ದಯವಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಇದ್ರ ಬಗ್ಗೆ ಮಾತಾಡಿ. ಯಾಕಂದ್ರೆ ನಮ್ಗಿಂತ ನೀವು ಹೆಚ್ಚು ಜನಕ್ಕೆ ರೀಚ್ ಆಗ್ತೀರಾ, ಟೋಟಲ್ ಅವೇರ್ನೆಸ್ ನ ಸ್ಪ್ರೆಡ್ ಮಾಡ್ರಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.